ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಫ್ರೆಂಡ್ಸ್, ಪ್ರಕೃತಿಯಲ್ಲಿರೋ ಕೆಲವು ದೃಶ್ಯಗಳು ನೋಡೋದಕ್ಕೆ ತುಂಬ ಆಸಕ್ತಿಕರವಾಗಿದ್ದರೆ ಇನ್ನು ಕೆಲವು ದೃಶ್ಯಗಳು ಬಹಳಷ್ಟು ವಿಚಿತ್ರವಾಗಿರ್ತವೆ. ಈ ಪ್ರಕೃತಿಯಲ್ಲಿ ವಿಧ ವಿಧವಾದ ಗಿಡ ಮರಗಳು, ವಿಚಿತ್ರ ಜೀವಜಂತುಗಳು ಇರೋದನ್ನು ನಾವು ಗಮನಿಸ್ಬೋದು. ಈ ಜೀವರಾಶಿಗಳು ಒಂದೊಂದು ಜೀವಿಯಲ್ಲೂ ಒಂದೊಂದು ಪ್ರತ್ಯೇಕತೆ ಅನ್ನೋದು ಇದ್ದೇ ಇರುತ್ತೆ. ಈ ಜೀವಿಗಳಲ್ಲಿ ಕೆಲವು ಪ್ರಾಣಿಗಳು ಎಷ್ಟು ಅಪರೂಪ ಮತ್ತು ವಿಚಿತ್ರವಾಗಿರ್ತವೆ ಅಂದರೆ ಬಹಳಷ್ಟು ಜನರಿಗೆ ಅವುಗಳ ಬಗ್ಗೆ ಗೊತ್ತೇ ಇರಲ್ಲ. ಸೊ ಈ ವಿಡಿಯೋದಲ್ಲಿ ನೀವು ಯಾವತ್ತೂ ನೋಡಿರದ ಕೆಲವು ವಿಚಿತ್ರ ಪ್ರಾಣಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number 1, thorny dragon. Friends, ಅಸಲು ಇದೊಂದು ಮುಳ್ಳಿನಿಂದ ಕೂಡಿದ ಹಲ್ಲಿ ಜಾತಿಗೆ ಸೇರಿದ ಡ್ರ್ಯಾಗನ್ ಜೀವಿ. ಈ ರೀತಿಯ ಜೀವಿಗಳು ಹೆಚ್ಚಾಗಿ ಆಸ್ಟ್ರೇಲಿಯಾದಲ್ಲಿ ಕಂಡುಬರ್ತವೆ. ಅದರಲ್ಲೂ ಮರುಭೂಮಿಯಲ್ಲಿ ಜೀವನ ನಡೆಸುವುದಂದ್ರೆ ಇವುಗಳಿಗೆ ಪಂಚಪ್ರಾಣ ಅಂತಾನೆ ಹೇಳ್ಬೋದು. ಈ ಜೀವಿಗಳು ಇರುವೆ, ಕೀಟ ಮತ್ತು ಹುಳಗಳನ್ನು ಬೇಟೆಯಾಡಿ ತಿಂತವೆ. ಇವುಗಳ ಭಯಂಕರ ವಿಷಪೂರಿತ ಮುಳ್ಳುಗಳಿಂದ ಹೆದರಿ ಯಾವ ಪರಾವಲಂಬಿ ಜೀವಿಯೂ ಕೂಡ ಇವುಗಳ ಮೇಲೆ ಬೇಟೆಯಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಇದು ಮಾತ್ರ ತುಂಬಾ ಇಂಟೆಲಿಜೆಂಟ್ ಜೀವಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಅದರ ಶರೀರವನ್ನ ಮಣ್ಣಿನ ಒಳಗೆ ಬಚ್ಚಿಟ್ಟು ಬೇಟೆಯಾಡುತ್ತೆ. ಅಷ್ಟೇ ಅಲ್ಲದೆ ಆಶ್ಚರ್ಯಕರ ಸಂಗತಿ ಅಂದ್ರೆ ಪರಾವಲಂಬಿ ಪಕ್ಷಿಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಮರಳಲ್ಲಿ ಹೋಗಿ ಅಮೂರ್ತವಾಗುತ್ತೆ. Number 2, bush viper. Friends, ಸಾಮಾನ್ಯವಾಗಿ ನಾವೆಲ್ಲ ನೋಡಿರೋ ಥರ ಬಹುತೇಕ ಎಲ್ಲ ಹಾವುಗಳು ಸ್ಮೂತ್ ಸ್ಕಿನ್ ಅನ್ನು ಹೊಂದಿರ್ತವೆ, ಅಂದ್ರೆ ಮೃದು ಚರ್ಮವನ್ನು ಹೊಂದಿರ್ತವೆ. ಆದ್ರೆ ಎಲೆಗಳಿರೋ ಚರ್ಮದ ಹಾವನ್ನ ನೀವು ನೋಡಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಅಮೆಜಾನ್ ಕಾಡಲ್ಲಿ ಕಂಡು ಬರೋ ಬುಷ್ ವೈಪರ್ ಅನ್ನೋ ಜಾತಿಗೆ ಸೇರಿದ ಹಾವುಗಳು ಮಾತ್ರ ಈ ರೀತಿ ಮರದ ಎಲೆಗಳ ತಗೊಂಡು ತನ್ನ ಬಾಡಿಗೆ ಅಂಟಿಸಿಕೊಂಡಂತೆ ಕಾಣ್ತವೆ. ಅಮೆಜಾನ್ ಅಷ್ಟೇ ಅಲ್ಲದೆ ಆಫ್ರಿಕಾದ ಕಾಡುಗಳಲ್ಲೂ ಕೂಡ ಈ ರೀತಿ ಹಾವುಗಳು ಕಾಣಸಿಗ್ತವೆ. ಈ ಬುಷ್ ವೈಪರ್ಗಳು ನೋಡೋದಕ್ಕೆ ಅಷ್ಟೇನು ದೊಡ್ಡ ಗಾತ್ರವನ್ನು ಹೊಂದಿರೋದಿಲ್ಲ. ಆದರೆ ಈ ಹಾವುಗಳು ಸಿಕ್ಕಾಪಟ್ಟೆ ವಿಷಪೂರಿತವಾಗಿರ್ತವೆ. ಈ ಹಾವುಗಳು ಎಷ್ಟು ಅಪಾಯಕಾರಿ ವಿಷವನ್ನು ಹೊಂದಿರ್ತವೆ ಅಂದರೆ ಈ ಹಾವು ಮನುಷ್ಯನಿಗೆ ಕಚ್ಚಿದ್ರೆ ಮನುಷ್ಯ ಕೆಲವೇ ಸೆಕೆಂಡುಗಳಲ್ಲಿ ಸತ್ತು ಹೋಗ್ತಾನೆ. ಈ ಹಾವುಗಳು ಹೆಚ್ಚಾಗಿ ಮರಗಿಡಗಳಲ್ಲಿ ವಾಸ ಮಾಡ್ತಾ ಅಲ್ಲಿರೋ ಮರಿ ಪಕ್ಷಿಗಳನ್ನ ಮತ್ತು ಮೊಟ್ಟೆಗಳನ್ನ ಬೇಟೆಯಾಡಿ ತಿಂತಾ ಇರ್ತವೆ. ಅಚ್ಚರಿ ಅಂದ್ರೆ ಈ ಹಾವುಗಳ ಹಗಲು ಹೊತ್ತು ಸಖತ್ತಾಗಿ ನಿದ್ದೆ ಹೊಡೆದು ರಾತ್ರಿ ಮಾತ್ರ ಬೇಟೆಯಾಡ್ತಾವಂತೆ. Number 3, dumboctopus. Friends, ನೀವು ಬಹಳಷ್ಟು ರೀತಿಯ ಆಕ್ಟೋಪಸ್ಗಳನ್ನು ನೋಡಿರ್ತೀರಾ. ಬಹುತೇಕ ಎಲ್ಲ ಆಕ್ಟೋಪಸ್ಗಳು 8 ಕಾಲುಗಳು ಮತ್ತು ಈ ರೀತಿಯ ಗುಂಡು ತಲೆಯನ್ನು ಹೊಂದಿರ್ತವೆ. ಆದರೆ ನೀವು ಯಾವತ್ತಾದರೂ ಮೇಕೆ ಕಿವಿ ಹೊಂದಿರೋ ಆಕ್ಟೋಪಸ್ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಪೆಸಿಫಿಕ್ ಸಿಯಲ್ಲಿಯ ಡಂಬೋ ಆಕ್ಟೋಪಸ್ಗಳು ಕಂಡು ಬರ್ತವೆ. ಈ ಆಕ್ಟೋಪಸ್ಗಳು ಎಷ್ಟು ಆಕ್ಟಿವ್ ಆಗಿರ್ತವೆ ಅಂದರೆ ಇವು ಕೆಲವೇ ನಿಮಿಷಗಳಲ್ಲಿ ಸುಮಾರು 3000 ಅಡಿಗಳಷ್ಟು ಆಳಕ್ಕೆ ಹೋಗಿ ಪಾತಾಳವನ್ನು ತಲುಪ್ತವೆ. ಇವು ಯಾವಾಗಲೂ ನೀರಿನ ತೇವಾಂಶ ಎಲ್ಲಿ ಹೆಚ್ಚಾಗಿರುತ್ತೋ ಅಲ್ಲಿ ಹೋಗಿ ನಿದ್ದೆ ಮಾಡೋದಕ್ಕೆ ಇಷ್ಟಪಡ್ತವೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನಾವು ಎವ್ರಿ ಡೇ ಕಂಟಿಸ್ಟೆಂಟಾಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಿದ್ರು ಸಹ ನಮ್ಮ ಚಾನಲ್ ಮಾತ್ರ ಗ್ರೋ ಆಗ್ತಾನೆ ಇಲ್ಲ. ಚಾನಲ್ ಗ್ರೋ ಆಗುವಂತೆ ಮಾಡಲು ನಿಮ್ಮಿಂದ ಮಾತ್ರ ಸಾಧ್ಯ. ಏನಿಲ್ಲ ಫ್ರೆಂಡ್ಸ್, ನೀವು ಕೇವಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಕಮೆಂಟ್ ಮಾಡಿದರೆ ಸಾಕು, ಚಾನಲ್ ಅದಾಗದೇ ಗ್ರೋ ಆಗುತ್ತೆ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number 4, jacanabird. Friends, ನೀವು ಯಾವತ್ತಾದರೂ 10 ಕಾಲುಗಳಿರೋ ಪಕ್ಷಿಯನ್ನು ನೋಡಿದ್ದೀರಾ? ನೋಡಿಲ್ವಾ? ಹಾಗಿದ್ರೆ ಈ ಪಕ್ಷಿಯನ್ನು ಒಮ್ಮೆ ನೋಡಿ. ಈ ಪಕ್ಷಿಯನ್ನು ನೋಡ್ತಿದ್ರೆ ಇದೊಂದು ಪ್ರಕೃತಿಯಲ್ಲಿರೋ ಅದ್ಭುತ ಅಂತಾನೆ ಹೇಳ್ಬೋದು. ಈ ಪಕ್ಷಿ ಪ್ರಪಂಚದ ಬಹುತೇಕ ಎಲ್ಲ ರಿವರ್ಸ್ಗಳಲ್ಲೂ ಕಂಡುಬರುತ್ತೆ. ಆದರೆ ಆಸ್ಟ್ರೇಲಿಯಾದ ಲೇಕ್ಗಳಲ್ಲಿ ಮಾತ್ರ ಹೇರಳ ಪ್ರಮಾಣದಲ್ಲಿ ಇವು ಕಂಡುಬರ್ತವೆ. ಇವುಗಳನ್ನು ನೋಡ್ತಿದ್ರೆ ಈ ಪಕ್ಷಿಗಳು 10 ಕಾಲುಗಳನ್ನು ಹೊಂದಿವೆ ಅಂತ ಅನಿಸುತ್ತೆ. ಆದರೆ ಇವು ಮೇಲ್ನೋಟಕ್ಕೆ 10 ಕಾಲುಗಳನ್ನು ಹೊಂದಿವೆ ಅಂತ ಅನ್ಸಿದ್ರು ಕೂಡ ಇವು ಮಾತ್ರ 10 ಕಾಲುಗಳನ್ನು ಹೊಂದಿರೋದಿಲ್ಲ ಅಂತಾನೆ ಹೇಳ್ಬೋದು. ಬದಲಿಗೆ ತನ್ನ ಮರಿಗಳನ್ನ ಪರಭಕ್ಷಕ ಜೀವಿಗಳಿಂದ ರಕ್ಷಿಸಲು ಅವನ್ನ ತನ್ನ ರೆಕ್ಕೆಗಳ ಸಹಾಯದಿಂದ ಈ ರೀತಿ ಬಚ್ಚಿಡುತ್ತೆ. ಆದ್ರಿಂದ ಪಕ್ಷಿಗೆ ಬಹಳಷ್ಟು ಕಾಲುಗಳಿವೆ ಅಂತ ಅನಿಸುತ್ತೆ. ಅಷ್ಟೇ ಅಲ್ಲದೆ ಆಶ್ಚರ್ಯಕರ ಸಂಗತಿ ಅಂದ್ರೆ ಇವು ತುಂಬಾ ಅಂದ್ರೆ ತುಂಬಾ ಲೈಟ್ ವೇಟ್ ಆಗಿರ್ತವೆ ಅಂತಾನೆ ಹೇಳ್ಬೋದು. ಆದ್ರಿಂದ ಇವು ಸುಲಭವಾಗಿ ನೀರಿನ ಎಲೆಗಳ ಮೇಲೆ ನಡೆಯಬಲ್ಲವು. Number 5 okapi. ಈ ಜೀವಿಯನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ಖಂಡಿತ ನೀವು ಕನ್ಫ್ಯೂಸ್ ಆಗೋದಂತೂ ಪಕ್ಕ. ಯಾಕಂದ್ರೆ ಇದು ಜೀಬ್ರಾನ ಅಥವಾ ಜಿರಾಫೆನ ಅನ್ನೋ ಕನ್ಫ್ಯೂಸ್ ಶುರುವಾಗಿ ಬಿಡುತ್ತೆ. ಯಾಕೆಂದ್ರೆ ಇವುಗಳ ಶರೀರ ಜಿರಾಫೆ ಅಂತೆ ಕಂಡ್ರೆ ಇವುಗಳ ಮೇಲ್ಮೈ ಚರ್ಮ ಜೀಬ್ರಾ ಅಂತೆ ಕಾಣುತ್ತೆ. ಆದ್ರಿಂದ ಇವುಗಳನ್ನ ಕಾಂಬೋಡಿಕ್ giraffe, forest giraffe, zebra giraffe ಅನ್ನೋ ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತೆ. ಇವುಗಳು ಸುಮಾರು 1 ಮೀಟರ್ಗಿಂತ ಹೆಚ್ಚಿನ ಉದ್ದವನ್ನು ಹೊಂದಿರ್ತವೆ. 200ರಿಂದ 300 ಕೆಜಿ ತೂಕವನ್ನು ಹೊಂದಿರೋ ಈ ಜೀವಿಗಳು ತುಂಬಾ ಅಂದ್ರೆ ತುಂಬಾ ರೇರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ವಿಶ್ವದ ಯಾವುದೇ ಪ್ರದೇಶದಲ್ಲಾಗ್ಲಿ ಅಥವಾ ಯಾವುದೇ ಕಾಡಲ್ಲಿ ಆಗಲಿ ಕಂಡು ಬರೋದಿಲ್ಲ. ಕೇವಲ ಅಮೆರಿಕದ ನಾರ್ತ್ ಈಸ್ಟ್ ಪೋಲ್ ಅನ್ನೋ ಅರಣ್ಯದಲ್ಲಿ ಮಾತ್ರ ಕಂಡು ಬರ್ತವೆ. ಇನ್ನೊಂದು ಶಾಕಿಂಗ್ ಸಂಗತಿ ಅಂದ್ರೆ ಈ ಪ್ರಾಣಿಗಳ ನಾಲಿಗೆ ಸೇಮ್ ಟು ಸೇಮ್ ಜಿರಾಫೆ ನಾಲಿಗೆಯಂತೆ ಇರುತ್ತೆ ಮತ್ತು ಜಿರಾಫೆ ನಾಲಿಗೆಯಷ್ಟೇ ಉದ್ದವನ್ನು ಹೊಂದಿರುತ್ತೆ. Number 6 Snobnosedmonkey. Friends, ಈ ಕೋತಿಗಳನ್ನು ಒಮ್ಮೆ ನೋಡಿ. ನಾರ್ಮಲ್ ಆಗಿ ನಾವು ನೋಡೋ ಕೋತಿಗಳಿಗೂ ನೋಬ್ ಕೋತಿಗಳಿಗೂ ತುಂಬಾ ಅಂದ್ರೆ ತುಂಬಾ ಭಿನ್ನತೆ ಇದೆ. ಅದರಲ್ಲೂ ಇವುಗಳ ಮೂಗು ಮನುಷ್ಯನ ಅಸ್ಥಿಪಂಜರದ ಮೂಗಿನಂತೆ ಕಾಣುತ್ತೆ. ಸಮೀಪದಿಂದ ನೋಡಿದ್ರೆ ಒಂದು ರೀತಿ ಇವುಗಳ ಮೂಗನ್ನ ಯಾರೋ ಕಟ್ ಮಾಡಿದ್ದಾರೆ ಅಂತ ಅನಿಸಿಬಿಡುತ್ತೆ. ಇವು ಕೂಡ ಅಳಿವಿನಂಚಿನಲ್ಲಿರೋ ರೇರ್ ಪ್ರಾಣಿಗಳಾಗಿದ್ದು ಇವು ಹೆಚ್ಚಾಗಿ ದಕ್ಷಿಣ ಚೀನಾ ಮತ್ತು ಟಿಬೆಟ್ನ ಕಾಡುಗಳಲ್ಲಿ ಮಾತ್ರ ಕಾಣಸಿಗ್ತವೆ. ಆಶ್ಚರ್ಯ ಅಂದ್ರೆ ಈ ಜಾತಿ ಎಲ್ಲಾ ಕೋತಿಗಳು ಗೋಲ್ಡ್ ಬಣ್ಣದ ಕೂದಲನ್ನು ಮಾತ್ರ ಹೊಂದಿರ್ತವೆ ಮತ್ತು ಇವುಗಳ ಮೂಗಿನ ಆಕಾರದಿಂದ ಇವು ಮಳೆಗಾಲದಲ್ಲಿ ತುಂಬಾ ಅಂದ್ರೆ ತುಂಬಾ ಸಂಕಟ ಪಡ್ತವೆ. ಯಾಕಂದ್ರೆ ಇವುಗಳ ಮುಂಡಾದ ಮೂಗಿಂದಾಗಿ ಮಳೆ ನೀರು ನೇರವಾಗಿ ಮೂಗಿನ ಒಳ ಸೇರಿ ಅವುಗಳಿಗೆ ಶೀತವಾಗುತ್ತೆ. ಆದ್ರಿಂದ ಮಳೆಗಾಲದಲ್ಲಿ ಇವು ಹೆಚ್ಚಾಗಿ ಶೀನೋದ್ರಿಂದ ಇವನ್ನ ಸ್ನೇಜಿಂಗ್ ಮಂಕಿ ಅಂತಾನೂ ಕರೆಯಲಾಗುತ್ತೆ. ಮತ್ತು ಇವುಗಳ ಮಳೆಗಾಲದಲ್ಲಿ ಮಳೆ ಹನಿ ನೀರು ಮೂಗಲ್ಲಿ ಬೀಳದಂತೆ ತಮ್ಮ ತಲೆಯನ್ನ ಈ ರೀತಿ ಕೆಳಗೆ ಮಾಡಿ ಕುಳಿತುಕೊಳ್ತಾವಂತೆ. Number 7 saigaantilope. ಅಸಲು ಈ ಸೈಗಾ ಪ್ರಾಣಿಗಳು ಜಿಂಕೆ ಜಾತಿಗೆ ಸೇರಿದ ಜೀವಿಗಳು. ಈ ರೀತಿ ಜಿಂಕೆಗಳು ಸೆಂಟ್ರಲ್ ಏಷ್ಯಾದ ಕೆಲವು ಪ್ರಾಂತ್ಯಗಳಲ್ಲಿ ಮಾತ್ರ ಕಾಣಸಿಗ್ತವೆ. ಈ ಜಿಂಕೆಗಳಲ್ಲಿ ಗಂಡು ಜಿಂಕೆಗಳು ಕೊಂಬುಗಳನ್ನು ಹೊಂದಿದ್ರೆ ಹೆಣ್ಣು ಜಿಂಕೆಗಳು ಮಾತ್ರ ಯಾವುದೇ ರೀತಿ ಕೊಂಬುಗಳನ್ನು ಹೊಂದಿರೋದಿಲ್ಲ. ಈ ಜಿಂಕೆಗಳು ಕೂಡ ನಾರ್ಮಲ್ ಜಿಂಕೆಗಳಿಂತ ಎಲ್ಲ ರೀತಿಯ ಗುಣ ಸ್ವಭಾವವನ್ನು ಹೊಂದಿರ್ತವೆ. ಆದ್ರೆ ನಾರ್ಮಲ್ ಜಿಂಕೆಗಳಿಗೆ ಹೋಲಿಸಿದರೆ ಇವು ತುಂಬಾ ಅಂದ್ರೆ ತುಂಬಾ ಆಕ್ಟಿವ್ ಆಗಿ ಇರ್ತವೆ ಹಾಗೂ ತುಂಬಾ ವೇಗವಾಗಿ ಚಲಿಸುವ ಸಾಮರ್ಥ್ಯವನ್ನು ಹೊಂದಿರ್ತವೆ. ಇವು ಏನಿಲ್ಲ ಅಂದ್ರೂ ಕನಿಷ್ಠ 1 ಗಂಟೆಗೆ ಸುಮಾರು 80 ಕಿಲೋಮೀಟರ್ನಷ್ಟು ಓಡಬಲ್ಲ ಸಾಮರ್ಥ್ಯವನ್ನು ಹೊಂದಿರ್ತವೆ. Number 8 draculaparrot. Friends, ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ತಿಳಿದಿರೋ ಮಟ್ಟಿಗೆ ಗಿಳಿಗಳು ಹಸಿರು ಬಣ್ಣದ ಮೇಲ್ಮೈಯನ್ನು ಹೊಂದಿ ಕೆಂಪು ಬಣ್ಣದ ಕುಂಚವನ್ನು ಹೊಂದಿರ್ತವೆ. ಆದರೆ ನೀವು ಯಾವತ್ತಾದರೂ ಕಪ್ಪು ಬಣ್ಣದ ಈ ರೀತಿ ಭಯಾನಕ ಗಿಳಿ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಪೆಸ್ಕ್ಯೂಟ್ ಪ್ಯಾರೆಟ್ ಅನ್ನೋ ಈ ರೀತಿ ಗಿಳಿಗಳು ನೋಡೋದಕ್ಕೆ ತುಂಬಾ ಅಂದ್ರೆ ತುಂಬಾ ವಿಚಿತ್ರ ಹಾಗೂ ಭಯಾನಕ ರೂಪವನ್ನು ಹೊಂದಿರ್ತವೆ. ಇವುಗಳು ಮೇಲ್ನೋಟಕ್ಕೆ ನೋಡೋದಕ್ಕೆ ರಣಹದ್ದುಗಳ ರೀತಿ ಕಾಣೋದ್ರಿಂದ ತುಂಬಾ ಜನ ಈ ಗಿಳಿಗಳು ರಣಹದ್ದುಗಳ ಜಾತಿಗೆ ಸೇರಿವೆ ಅಂತ ಹೇಳಲಾಗುತ್ತೆ. ಆದ್ರೆ ವಿಜ್ಞಾನಿಗಳು ತಿಳಿಸೋ ಪ್ರಕಾರ ಈ ಗಿಳಿಗಳಿಗೂ ಹಾಗೂ ರಣಹದ್ದಿಗಳಿಗೂ ಯಾವುದೇ ಸಂಬಂಧವೇ ಇಲ್ಲ. ಈ ಗಿಳಿಗಳು ತುಂಬಾ ಅಂದ್ರೆ ತುಂಬಾ ಅಪರೂಪವಾದವು ಅಂತ ಹೇಳಿದ್ರೆ ತಪ್ಪಿಲ್ಲ. ಯಾಕೆ ಅಂದ್ರೆ ಈ ಗಿಳಿಗಳು ಅಮೆಜಾನ್ ಹಾಗೂ ಮೆಕ್ಸಿಕೋದ ಕೆಲವೇ ಕೆಲವು ಕಾಡುಗಳಲ್ಲಿ ಮಾತ್ರ ಕಾಣಸಿಗ್ತವೆ. ಇವುಗಳ ರೆಕ್ಕೆಗಳು ತುಂಬಾ ಆಕರ್ಷಕವಾಗಿ ಇರೋದ್ರಿಂದ ಮಾರ್ಕೆಟಲ್ಲಿ ಇವುಗಳ ರೆಕ್ಕೆಗೆ ತುಂಬ ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಬೆಲೆ ಇದೆ. Number 9 Seneca whitedeer. Friends, ನಾವೆಲ್ಲ ಇದುವರೆಗೂ ಕೇಸರಿ ಮತ್ತು ಕಂದು ಬಣ್ಣದ ಜಿಂಕೆಗಳನ್ನು ನೋಡಿದ್ದೇವೆ. ಆದರೆ ನೀವು ಯಾವತ್ತಾದರೂ ಬಿಳಿ ಬಣ್ಣದ ಜಿಂಕೆಗಳ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಅಮೆರಿಕದ ಸೆನೆಟ್ ಅನ್ನೋ ಪ್ರದೇಶದಲ್ಲಿ ಈ ರೀತಿ ಬಿಳಿ ಜಿಂಕೆಗಳು ಕಂಡು ಬರ್ತವೆ. ಇವು ಹುಟ್ಟುವಾಗ ಕೆಲವು ಜೆನೆಟಿಕಲ್ ಡಿಸಾಸ್ಟರಿಂದ ಹುಟ್ಟಿದ ಪರಿಣಾಮವಾಗಿ ಈ ರೀತಿ ಬಿಳಿ ಬಣ್ಣದಲ್ಲಿ ಕಾಣಸಿಗ್ತವೆ. ಇವು ನೋಡೋದಕ್ಕೆ ತುಂಬ ಸುಂದರವಾಗಿರ್ತವೆ. ಬಿಟ್ಟರೆ ನಾರ್ಮಲ್ ಜಿಂಕೆಗಳಿಗೆ ಹೋಲಿಸಿದ್ರೆ ಇವು ತುಂಬ ಅಂದರೆ ತುಂಬ ವೀಕ್ ಆಗಿರ್ತವೆ ಅಂತಲೇ ಹೇಳ್ಬೋದು. ಮತ್ತು ತುಂಬ ಅಪರೂಪದ ಸಂಖ್ಯೆಯಲ್ಲಿರೋದ್ರಿಂದ ಇವು ದಿನದಿಂದ ದಿನಕ್ಕೆ ಕಮ್ಮಿ ಆಗ್ತಾ ಅಳಿವಿನ ಅಂಚಿಗೆ ಬಂದಿವೆ. ಆದ್ದರಿಂದ ಇವುಗಳ ಸಂರಕ್ಷಣೆಗಾಗಿ ನ್ಯೂಯಾರ್ಕ್ನ ಸೆನೆಟಾದಲ್ಲಿ ಆರ್ಮಿಟರಲ್ಲಿ ಇವುಗಳನ್ನು ಇಟ್ಟು ಸಾಕಲಾಗ್ತಾ ಇದೆ. Number 10 redlipbatfish. Friends, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಮೀನನ್ನು ನೋಡ್ತಿದ್ರೆ ಈ ಮೀನಿನ ಬಾಯಿಗೆ ಯಾರೋ ಲಿಪ್ಸ್ಟಿಕ್ ಹಾಕಿದ್ದಾರೆ ಅಂತ ಅನ್ಸುತ್ತೆ ಅಲ್ವಾ? ಆದರೆ ಇದು ನ್ಯಾಚುರಲ್ ಆಗಿ ಇದೇ ರೀತಿ ಹುಟ್ಟಿರುತ್ತೆ. ಈಸ್ಟ್ ಆ್ಯಂಡ್ ವೆಸ್ಟ್ ಪೆಸಿಫಿಕಲ್ಲಿ ಈ ಜಾತಿಯ ಮೀನುಗಳು ಹೆಚ್ಚಾಗಿ ಕಾಣಸಿಗ್ತವೆ. ಇವುಗಳ ಲಿಪ್ಸ್ಟಿಕ್ ಅಷ್ಟೇ ಅಲ್ಲದೆ ಇವುಗಳ ತುಟಿ ಕೂಡ ಸೇಮ್ ಟು ಸೇಮ್ ಮನುಷ್ಯರ ತುಟಿಯಂತೆ ಇರುತ್ತೆ. ನಮ್ಮೆಲ್ಲರಿಗೂ ತಿಳಿದಿರೋ ಮಟ್ಟಿಗೆ ಮೀನುಗಳು ಸದಾ ನೀರಿನಲ್ಲಿ ಈಜಾಡ್ತಾ ಇರ್ತವೆ. ಆದರೆ ಬಟರ್ ಫಿಶ್ಗಳು ಮಾತ್ರ ಯಾವುದೇ ರೀತಿ ಹೆಚ್ಚಾಗಿ ಈಜುತ್ತಾ ಆಕ್ಟಿವ್ ಆಗಿ ಇರೋದಕ್ಕೆ ಇಷ್ಟಪಡೋದಿಲ್ಲ. ಇದು ಹೆಚ್ಚಾಗಿ ಸಮುದ್ರದ ಆಳದಲ್ಲಿ ಹೋಗಿ ನಿಧಿ ಹೊಡೆಯೋದಕ್ಕೆ ಇಷ್ಟಪಡುತ್ತೆ. ಮತ್ತು ಈ ಮೀನುಗಳ ತಲೆ ಮೇಲೆ ಒಂದು ರೀತಿಯ ಚಿಕ್ಕ ಆಂಟೆನಾ ಇರುತ್ತೆ. ಈ ಆಂಟೆನಾ ಬೇರೆ ಮೀನುಗಳನ್ನು ಆಕರ್ಷಿಸುವಂತೆ ಮಾಡಿ ಅದನ್ನು ಬೇಟೆಯಾಡುವಂತೆ ಮಾಡುತ್ತೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಳಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.